ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. southafrica ವಿರುದ್ಧ ಮೊದಲ ಟಿ ಟ್ವೆಂಟಿ ಆರ್ಭಟಿಸಿದ ಟೀಂ ಇಂಡಿಯಾದ ಬ್ಯಾಟ್ಸ್ಮನ್ಸ್ಗಳು ಎರಡನೇ ಟಿ ಟ್ವೆಂಟಿಯಲ್ಲಿ ಸೈಲೆಂಟ್ ಆಗಿ ಶೂರರಾಗ್ಬಿಟ್ರು. ನಿನ್ನೆ ನಡೆದ ಪಂದ್ಯದಲ್ಲಿ ಸೌತ್ ಆಫ್ರಿಕನ್ ಬ್ಯಾಟ್ಸ್ಮನ್ಗಳು ಮೆರೆದಾಡಿದ್ರೆ ಇಂಡಿಯನ್ ಬ್ಯಾಟರ್ಸ್ ಪೆವಿಲಿಯನ್ ಪರೇಡ್ ನಡೆಸಿದ್ರು. ರನ್ಗಳಿಗೆ ತಿರುಕಾಟ ಕೂಡ ನಡೆಸಿಬಿಟ್ರು. ಡರ್ಬನ್ನಲ್ಲಿ ನಡೆದ southafrica ವಿರುದ್ಧದ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಮೆರೆದಾಡಿದ ಟೀಂ ಇಂಡಿಯಾ ಬ್ಯಾಟರ್ಗಳು ಎರಡನೇ ಟಿ ಟ್ವೆಂಟಿಯಲ್ಲಿ ಮಕಾಡೆ ಮಲಗಿದ್ರು. ಟಾಪ್ ಆರ್ಡರ್ ಬ್ಯಾಟರ್ಗಳಂತೂ ಬ್ಯಾಕ್ ಟು ಬ್ಯಾಕ್ ಪೆವಿಲಿಯನ್ ಸೇರಿದ್ರು. ಆರಂಭಿಕವಾಗಿ ಕಣಕ್ಕಿಳಿದ ಕಳೆದ ಪಂದ್ಯದ ಶತಕವೀರ ಸಂಜು ಸ್ಯಾಮ್ಸನ್ ಗೆಬರ್ಹಾದಲ್ಲಿ ಕಕ್ಕಾಬಿಕ್ಕಿಯಾದ್ರು. ಅವರು ಎದುರಿಸಿದ ಮೂರನೇ ಎಸೆತದಲ್ಲೇ ಕ್ಲೀನ್ ಬೋಲ್ಡ್ ಆದ ಸಂಜು ಡಕೌಟ್ ಆಗಿ ನಿರ್ಗಮಿಸಿದರು. ಮತ್ತೋರ್ವ ಬ್ಯಾಟರ್ ಅಭಿಷೇಕ್ ಶರ್ಮಾದು ಕೂಡ ಅದೇ ರಾಗ ಅದೇ ಹಾಡು. ವೈಫಲ್ಯದ ಸುಳಿಗೆ ಸಿಲುಕಿರೋ ಯುವ ಬ್ಯಾಟರ್ ಹಣೆಬರಹ ನಿನ್ನೆ ಕೂಡ ಬದಲಾಗಲಿಲ್ಲ. ನಾಲ್ಕು ರನ್ ಗಳಿಸಿ ಪೆವಿಲಿಯನ್ ಸೇರಿದ್ರು. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಕೂಡ ತಂಡಕ್ಕೆ ನೆರವಾಗಲಿಲ್ಲ. ಸಿಮಿಲಾನೆ ಬೌಲಿಂಗ್ನಲ್ಲಿ ಎಲ್ವಿ ಬಲೆಗೆ ಸೂರ್ಯ ಬಿದ್ರು. ಹದಿನೈದು ರನ್ ಗಳಿಸುವಷ್ಟರಲ್ಲೇ ಪ್ರಮುಖ ಮೂರು ವಿಕೆಟ್ ಕಳೆದುಕೊಂಡ ಟೀಂ ಇಂಡಿಯಾ ಸಂಕಷ್ಟಕ್ಕೆ ಸಿಲುಕಿತು. ಐದನೇ ವಿಕೆಟ್ಗೆ ಜೊತೆಯಾದ ತಿಲಕ್ ವರ್ಮಾ, ಅಕ್ಷರ್ ಪಟೇಲ್ ತಂಡಕ್ಕೆ ಚೇತರಿಕೆ ನೀಡೋ ಯತ್ನ ಮಾಡಿದ್ರು. South African captain Aiden Markram ಇದಕ್ಕೆ ಅವಕಾಶ ನೀಡಲಿಲ್ಲ. ಇಪ್ಪತ್ತು ರನ್ ಗಳಿಸಿ ಭರವಸೆ ಹುಟ್ಟುಹಾಕಿದ್ದ ತಿಲಕ್ ವರ್ಮಾ ಮಿಲ್ಲರ್ ಹಿಡಿದ ಸ್ಟನ್ನಿಂಗ್ ಕ್ಯಾಚ್ಗೆ ಬಲಿಯಾದ್ರು. ತಿಲಕ್ ವರ್ಮಾ ಬೆನ್ನಲ್ಲೇ ನಾಲ್ಕು ಬೌಂಡ್ರಿ ಸಿಡಿಸಿ ತಂಡಕ್ಕೆ ಆಸರೆಯಾಗಿದ್ದ ಅಕ್ಷರ್ ಪಟೇಲ್ ಕೂಡ ಪೆವಿಲಿಯನ್ ಸೇರಿದ್ರು. ದುರಾದೃಷ್ಟಕರ ರೀತಿಯಲ್ಲಿ ನಾನ್ ಸ್ಟ್ರೈಕರ್ ಎಂಡ್ನಲ್ಲಿ ರನ್ಔಟ್ಗೆ ಬಲಿಯಾದ್ರು. ಬಳಿಕ ಕಣಕ್ಕಿಳಿದ ರಿಂಕು ಸಿಂಗ್ ಆಟ ಬಂದಷ್ಟೇ ವೇಗವಾಗಿ ಫಿನಿಶ್ ಆಯಿತು. ಇನ್ನು ಒಂಬತ್ತು ರನ್ ಗಳಿಸಿ ಡಗೌಟ್ ಸೇರಿದ್ರು. ಇನ್ನು southafrica ಬೌಲರ್ಗಳ ಎದುರು ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಕೂಡ ತಿಣುಕಾಟ ನಡೆಸಿದ್ರು. ಕೇವಲ ಎಂಬತ್ತಾರು ಪಾಯಿಂಟ್ ಅರವತ್ತೇಳರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ ಪಾಂಡ್ಯ ನಲವತ್ತೈದು ಎಸೆತಗಳಲ್ಲಿ ಮೂವತ್ತೊಂಬತ್ತು ರನ್ ಗಳಿಸಿದ್ರು. ಸಾಲಿಡ್ ಬೌಲಿಂಗ್ ದಾಳಿ ನಡೆಸಿದ southafrica ಟೀಂ ಇಂಡಿಯಾವನ್ನ ಅಲ್ಪ ಮೊತ್ತಕ್ಕೆ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಯಿತು. ಇನ್ನು ಇಪ್ಪತ್ತು ಓವರ್ಗಳ ಅಂತ್ಯಕ್ಕೆ ಆರು ವಿಕೆಟ್ ನಷ್ಟಕ್ಕೆ ನೂರ ಇಪ್ಪತ್ನಾಲ್ಕು ರನ್ ಗಳಿಸಿದ ಟೀಂ ಇಂಡಿಯಾ ನೂರ ಇಪ್ಪತ್ತೈದು ರನ್ಗಳ ಸಾಧಾರಣ ಟಾರ್ಗೆಟ್ ನೀಡಿತು.